ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕೊಳ್ಳೇಗಾಲ ತಾಲೂಕಿನ ನೂತನ ಪಿಎಸ್ಐ ಆಗಿ ವರ್ಷ ನೇಮಕ, ಹಿರಿಯ ಅಧಿಕಾರಿಗಳಿಂದ ಹಾಗೂ ವಿವಿಧ ಸಂಘಟನೆಯ ಕಾರ್ಯಕರ್ತರಿಂದ ಅದ್ದೂರಿ ಸ್ವಾಗತ. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ಪಟ್ಟಣದಲ್ಲಿರುವ ಶ್ರೀ ವೆಂಕಟೇಶ್ವರ ಮಹಲ್ನಲ್ಲಿ ಗ್ರಾಮಾಂತರ ಪೊಲೀಸ್ ಠಾಣೆಯಿಂದ ವರ್ಗಾವಣೆಗೊಂಡಿರುವ ಅವರು ಠಾಣೆಯಲ್ಲಿ ನಿರಂತರವಾಗಿ ಸೇವೆ ಸಲ್ಲಿಸಿರುವ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿ ವೃತ್ತ ಆರಕ್ಷಕ ನಿರೀಕ್ಷಕ ಶಿವಮಾದಯ್ಯ, ಎಎಸ್ಐ ಹಾಗೂ ವರ್ಗಾವಣೆಗೊಂಡ ಗಣೇಶ್ ಮತ್ತು ಅಧಿಕಾರ ವಹಿಸಿಕೊಂಡ ಪಿಎಸ್ಐ ಸುಪ್ರೀತ್ ಹಾಗೂ ಪಟ್ಟಣ ಠಾಣೆ ಪಿಎಸ್ಐ ಮಹೇಶ್ ಕುಮಾರ್ ಅವರಿಂದ ಹಸ್ತಾಂತರಗೊಂಡ ಬಿಬಿ ವರ್ಷ, ಪಿಎಸ್ಐ ಚಲುವರಾಜು, ಪಿಎಸ್ಐ ಶಿವಲಿಂಗಮ್ಮ ಜೊತೆ ಪೊಲೀಸ್ ಸಿಬ್ಬಂದಿ ವರ್ಗದವರು ಹಾಗೂ ವಿವಿಧ ಸಂಘಟನಾಕಾರರು ಅಧಿಕಾರ ಹಸ್ತಾಂತರಿಸಿಕೊಂಡ ಪಿಎಸ್ಐ ಅಧಿಕಾರಿಗಳಿಗೆ ಶುಭ ಹಾರೈಸಿದರು.